ವಾರೆ ಗಿಜ್ಗಲೆ ತು ಹೆದ್ದೇಳು ನೋಡುತ್ತ ವಾರೆ ಗಿಜ್ಗಲೆ, ಅದು ಪೊಯ್ಯಂತ ಆರತಕ ವಾರೆ ಗಿಜ್ಗಲೆ, ಅದರ ಲೆಕ್ಕನ ಅದರ ಪುಕ್ಕಾನ ಕೇಳಲಕ ವಾರೆ ಗಿಜ್ಗಲೆ. ಕೊಯಂ ಪೊಯಂ ಪೋರಾಟೆ ಕುರುಬು ಮಕ್ಕಳ ತೇರ, ಕೊಯಂ ಪೊಯಂ ಪೋರಾಟೆ ಕುರುಬು ಮಕ್ಕಳ ತೇರ, ಪೋರಣಿಗೆ ಬಾರ ಪೋರಣಿಗೆ, ಪೋರಣಿಗೆ ಬಾರ ಪೋರಣಿಗೆ. ಗಿಜ್ಗಲಕಿನಲ್ಲಕಿ ಮರಕನ ಬಾರೆ ಗಿಜ್ಗಲೆ, ತು ಹೆದ್ದೇಳು ನೋಡುತ್ತ ವಾರೆ ಗಿಜ್ಗಲೆ. ನಾವು ಜೇನು ಕುರುಬ ಮಕ್ಕಳು ದೂರಿ ದೂರಿ, ನಾವು ಕಾಡು ಕುರುಬ ಮಕ್ಕಳು ದೂರಿ ದೂರಿ, ನಾವು ಮೈಸೂರ ಮಕ್ಕಳು ದೂರಿ ದೂರಿ, ನಾವು ತುಮಕೂರು ಮಕ್ಕಳು ದೂರಿ ದೂರಿ. ಕೊಯಂ ಪಯಂ ಪೋರಾಟೆ ಕುರುಬು ಮಕ್ಕಳ ತೇರ, ಕೊಯಂ ಪಯಂ ಪೋರಾಟೆ ಕುರುಬು ಮಕ್ಕಳ ತೇರ, ಪೋರಣಿಗೆ ಬಾರ ಪೋರಣಿಗೆ, ಪೋರಣಿಗೆ ಬಾರ ಪೋರಣಿಗೆ. ದಡ್ಬಡ್ಡೆ ರಾಗಿ ಬಿಸಿ ದಾರ ಕಟ್ಟಿ ಬಜ್ಜಿ ಮಾಡಿ, ದಡ್ಬಡ್ಡೆ ರಾಗಿ ಬಿಸಿ ದಾರ ಕಟ್ಟಿ ಬಜ್ಜಿ ಮಾಡಿ, ದಡ್ ದಡ್ನೆ ಉಂಟವಳೆ ದಡ್ದಳ್ಳವ್ವ, ದಡ್ ದಡ್ನೆ ಉಂಟವಳೆ ದಡ್ದಳ್ಳವ್ವ. ಹಾಲಾದ ಮರಕ್ಕೊಂದು ಸೇರಿ ತೊಂದರ ಗಿಳಿಯೋ, ಹಾಲಾದ ಮರಕ್ಕೊಂದು ಸೇರಿ ತೊಂದರ ಗಿಳಿಯೋ, ಸೇರಿದರೇನು ನರಗೋಳು ಅದರ ಆಲೋಚನೆ. ಮರ್ತು.